ಎಲ್ಲ ಆತ್ಮೀಯರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಅವಧಿಯಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂಥ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಚರ್ಚೆಯನ್ನ ಮಾಡೋಣ. ದೇಶದಲ್ಲಿ ಅಂದರೆ 1954ರಲ್ಲಿ ಸ್ಥಾಪಿತವಾದ ಭಾರತ ರತ್ನ ಪ್ರಶಸ್ತಿಯು 2024ರ ತನಕ, 1954ರಿಂದ 2024ರ ತನಕ ಎಷ್ಟು ದೇಶದ ಪ್ರಧಾನಮಂತ್ರಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಗಿದೆ ಎಂಬ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಹಂಚಿಕೊಳ್ಳೋಣ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಭಾರತದ ಪ್ರಧಾನಮಂತ್ರಿಗಳು ಯಾರು ಎಂಬ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಉತ್ತರ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಚೌಧರಿ ಚರಣ್ ಸಿಂಗ್, PV Narasimha Rao. ಒಟ್ಟು 7 ಜನಕ್ಕೆ ಭಾರತ ರತ್ನ ಪ್ರಶಸ್ತಿಯನ್ನ ಪ್ರಧಾನಮಂತ್ರಿಗಳಿಗೆ ನೀಡಲಾಗಿದೆ. ಈ 7 ಜನರ ಬಗ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದಂತ ಕೆಲವೊಂದು ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಪ್ರಶ್ನೆಗಳನ್ನ ವಿವರಣೆ ಮಾಡೋಣ. ಒಂದು, ಜವಾಹರ್ಲಾಲ್ ನೆಹರೂರವರು ಯಾವ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು ಎಂಬ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಉತ್ತರ ಪ್ರದೇಶದ ಫುಲ್ಪುರ್ ಎಂಬ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದರು. ಇವರು ಆಯ್ಕೆಯಾದಂತ ಅವಧಿ 1952, 1957, 1962. ಈ ಅವಧಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿ ಆಯ್ಕೆಯನ್ನ ಆಗ್ತಾರೆ. ನೆಕ್ಸ್ಟ್ ಒನ್, ಭಾರತ ಮತ್ತು ಚೀನಾ ನಡುವೆ ಪಂಚಶೀಲ ಒಪ್ಪಂದ ಆಗಿದ್ದು ಯಾವಾಗ ಎಂಬ ಪ್ರಶ್ನೆಯನ್ನ ಕೇಳಬಹುದು. ಆ ಪಂಚಶೀಲ ಒಪ್ಪಂದ ಆಗಿದ್ದು 1954 ಏಪ್ರಿಲ್ 29ರಂದು ಒಪ್ಪಂದ ಆಯಿತು. ಈ ಒಪ್ಪಂದವು ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಹಾಗೂ ಚೀನಾದ ಪ್ರಧಾನಿ ಚೌ ಎನ್ಲಿ ಇವರ ಇಬ್ಬರ ನಡುವೆ ಸಹಿಯನ್ನ ಹಾಕಲಾಗ್ತದೆ. ಚೀನಾ ದೇಶದ ಪ್ರಧಾನಮಂತ್ರಿ ಹೆಸರನ್ನು ನೆನಪಿನಲ್ಲಿ ಇಟ್ಕೋಬೇಕು, ಆಮೇಲೆ ಇಸ್ವಿಯನ್ನ ನೆನಪಿನಲ್ಲಿ ಇಟ್ಕೋಬೇಕು. ನೆಕ್ಸ್ಟ್ ಒನ್, ಸಿಂಧು ನದಿಯ ಒಪ್ಪಂದವು ಯಾವಾಗ ಆಯಿತು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಏನು? 1960 ಸೆಪ್ಟೆಂಬರ್ 29ರಂದು ಸಿಂಧು ನದಿಯ ಒಪ್ಪಂದ ಆಗ್ತದೆ. ಈ ಒಪ್ಪಂದವು ಪಾಕಿಸ್ತಾನದ ಪ್ರಧಾನಿ ಅಯೂಬ್ ಖಾನ್ ಮತ್ತು ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ನಡುವೆ ಕರಾಚಿಯಲ್ಲಿ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗ್ತದೆ. ಒಪ್ಪಂದ ಆಗಿದ್ದು 1960 ಒಳಗ.
ಆ ಒಪ್ಪಂದ ಯಾರ ನಡುವೆ? ಪಾಕಿಸ್ತಾನದ ಪ್ರಧಾನಮಂತ್ರಿ ಅಯೂಬ್ ಖಾನ್ ಮತ್ತು ಭಾರತ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ನಡುವೆ ಆಗ್ತದೆ. ನೆಕ್ಸ್ಟ್ ಒನ್, ದೇಶದಲ್ಲಿ ಅಧಿಕಾರದಲ್ಲಿದ್ದಾಗಲೇ ಮರಣವನ್ನು ಒಪ್ಪಿದ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಜವಾಹರ್ಲಾಲ್ ನೆಹರು. ಇವರು 1964 ಮೇ 27ರಂದು ಅಧಿಕಾರದಲ್ಲಿದ್ದಾಗಲೇ ನಿಧನವನ್ನ ಒಪ್ತಾರೆ. ನೆಕ್ಸ್ಟ್ ಒನ್, ಜವಾಹರ್ಲಾಲ್ ನೆಹರು ಅವರ ಸಮಾಧಿ ಸ್ಥಳವನ್ನ ಏನೆಂದು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಶಾಂತಿವನ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಒನ್, ಜವಾಹರ್ಲಾಲ್ ನೆಹರು ಅವರಿಗೆ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನ ಯಾವಾಗ ನೀಡಲಾಯಿತು ಎಂಬ ಪ್ರಶ್ನೆ ಕೇಳಬಹುದು. ಕೊಟ್ಟಿದ್ದೆ ಯಾವಾಗ? 1955. ಅದಾದ್ಮೇಲೆ ಜವಾಹರ್ಲಾಲ್ ನೆಹರು ಅವರ ಆತ್ಮಚರಿತ್ರೆ ಯಾವುದು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಟುವರ್ಡ್ ಫ್ರೀಡಮ್ ಅಂತೇಳಿ. ಆ ಆತ್ಮಚರಿತ್ರೆಯನ್ನು ಹೊರತುಪಡಿಸಿ ಜವಾಹರ್ಲಾಲ್ ನೆಹರು ಅವರ ಕೃತಿಗಳು ಯಾವುವು ಎಂಬ ಪ್ರಶ್ನೆ ಕೇಳಬಹುದು. ಅವರ ಕೃತಿಗಳು ಯಾವುವು? Discovery of India, Glimpses of World History. ಇವು ನೆಹರು ಅವರ ಎರಡು ಪ್ರಮುಖ ಕೃತಿಗಳು. ಇದಾದ್ಮೇಲೆ ಇನ್ನೊಬ್ಬರು ಭಾರತ ಪ್ರಶಸ್ತಿಯನ್ನ ಇಂದಿರಾ ಗಾಂಧಿ ಅವರಿಗೆ ನೀಡಲಾಗಿದೆ. ಈಗ ಇಂದಿರಾ ಗಾಂಧಿ ಅವರಿಗೆ ಸಂಬಂಧಪಟ್ಟಂತೆ ಕೆಲವು ಮಾಹಿತಿಗಳನ್ನ ಕಲೆ ಹಾಕೋಣ. 11, ಭಾರತದ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು ಮತ್ತು ಹಣಕಾಸು ಸಚಿವರು ಯಾರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರು ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ, ಆಮೇಲೆ ಮೊದಲ ಹಣಕಾಸು ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಇಲ್ಲಿ ಗಮನಿಸಬೇಕು ನೀವು, ಮೊದಲ ಮಹಿಳಾ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅಂತ ನಿಮ್ ತಲೆ ಒಳಗಿರ್ಬೋದು. ನಿರ್ಮಲಾ ಸೀತಾರಾಮನ್ ಅವರು ಮೊದಲ ಪೂರ್ಣಾವಧಿಯ ಹಣಕಾಸು ಸಚಿವರು. ಇವರು ಮೊದಲ ದೇಶದ ಮಹಿಳಾ ಹಣಕಾಸು ಸಚಿವರಾಗ್ತಾರೆ. ಪ್ರಶ್ನೆ ಸಂಖ್ಯೆ 12, ಇಂದಿರಾ ಗಾಂಧಿಯವರು ಭಾರತದ ಎಷ್ಟನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯನ್ನ ಆಗಿದ್ದಾರೆ ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಇವರು ದೇಶದ ಮೂರನೇ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ನೆಹರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನಂತರ 1966ನೇ ಇಸ್ವಿ ಒಳಗ ಶಾಸ್ತ್ರಿ ಅವರ ನಿಧನ ನಂತರ ಇವರು ದೇಶದ ಮೂರನೇ ಪ್ರಧಾನಮಂತ್ರಿಯಾಗಿ ಆಯ್ಕೆಯನ್ನ ಆಗ್ತಾರೆ. ಪ್ರಶ್ನೆ ಸಂಖ್ಯೆ 13, ಭಾರತದ ಉಕ್ಕಿನ ಮಹಿಳೆ ಎಂದು ಯಾರನ್ನ ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಇಂದಿರಾ ಗಾಂಧಿ. ಭಾರತದ ಉಕ್ಕಿನ ಮಹಿಳೆ ಎಂದು ಕರೆಯಲ್ಪಡುವ ಇಂದಿರಾ ಗಾಂಧಿರವರು ನವೆಂಬರ್ 19, 1917ರಂದು ಅಲಹಾಬಾದಲ್ಲಿ ಜನನವನ್ನ ಹೊಂದ್ತಾರೆ.
ಇದಾದ್ಮೇಲೆ 1966ನೇ ಇಸ್ವಿ ಒಳಗ ಇಂದಿರಾ ಗಾಂಧಿ ಅವರು ವಿಜಯ ಸಾಧಿಸಲು ಪ್ರಮುಖ ಪಾತ್ರವನ್ನ ವಹಿಸಿದ ರಾಜಕೀಯ ವ್ಯಕ್ತಿ ಯಾರು ಎಂಬ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಕೆ ಕಾಮರಾಜ್. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೆಳಗಡೆ ಇದೆ, ಓದ್ಕೋರಿ. ಪ್ರಶ್ನೆ ಸಂಖ್ಯೆ 15. 1969ರಲ್ಲಿ 14 ವಾಣಿಜ್ಯ ಬ್ಯಾಂಕುಗಳನ್ನ ಮತ್ತು 1980ನೇ ಇಸ್ವಿ ಒಳಗ ಆರು ವಾಣಿಜ್ಯ ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಿದಾಗ ದೇಶದ ಪ್ರಧಾನಮಂತ್ರಿ ಯಾರಾಗಿದ್ರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಏನು? ಇಂದಿರಾ ಗಾಂಧಿ. ಇದಾದ್ಮೇಲೆ 16ನೇ ಪ್ರಶ್ನೆ, ಗರೀಬಿ ಹಟಾವೋ ದೇಶ್ ಬಚಾವೋ ಅಂದ್ರ ಬಡತನ ನಿರ್ಮೂಲನೆ ರಾಷ್ಟ್ರವನ್ನ ಉಳಿಸಿ ಎಂಬುದು ಯಾರ ಧ್ಯೇಯವಾಕ್ಯ ಮತ್ತು ಘೋಷಣೆಯಾಗಿತ್ತು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? ಇಂದಿರಾ ಗಾಂಧಿ. ಇದಾದ್ಮೇಲೆ ಇಂದಿರಾ ಗಾಂಧಿರವರನ್ನ ದುರ್ಗಾ ಎಂದು ಕರೆದವರು ಯಾರು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಅಟಲ್ ಬಿಹಾರಿ ವಾಜಪೇಯಿ ಏನ್ ಮಾಡ್ತಾರ? ಇಂದಿರಾ ಗಾಂಧಿಯನ್ನ ದುರ್ಗಾ ಅಂತೇಳಿ ಕರೀತಾರೆ. ಪ್ರಶ್ನೆ ಸಂಖ್ಯೆ 18. ಶಿಮ್ಲಾ ಒಪ್ಪಂದವು ಯಾವಾಗ ನಡೆಯಿತು ಎಂಬ ಪ್ರಶ್ನೆ ಕೇಳಬಹುದು. ಆ ಒಪ್ಪಂದ ಆಗಿದ್ದು ಜುಲೈ 2, 1972ರೊಳಗ ಶಿಮ್ಲಾ ಒಪ್ಪಂದ ಆಗ್ತದೆ. ಈ ಒಪ್ಪಂದವು ಇಂದಿರಾ ಗಾಂಧಿ ಮತ್ತು ಪಾಕಿಸ್ತಾನದ ಜುಲ್ಫಿಕರ್ ಅಲಿ ಭುಟ್ಟೋ ಅವರ ನಡುವೆ ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಲಾಗ್ತದೆ. ಪ್ರಶ್ನೆ ಸಂಖ್ಯೆ 19. ಇಂಡೋ ಸೋವಿಯತ್ ಶಾಂತಿ ಒಪ್ಪಂದವು ಯಾವಾಗ ಆಯಿತು ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಆಗಸ್ಟ್ 9, 1971ನೇ ಇಸ್ವಿ ಒಳಗ ಇಂಡೋ ಸೋವಿಯತ್ ಶಾಂತಿ ಒಪ್ಪಂದವನ್ನ ಮಾಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೆಳಗಡೆ ಇದೆ, ಓದ್ಕೋರಿ. ಪ್ರಶ್ನೆ ಸಂಖ್ಯೆ 20. ಇಂದಿರಾ ಗಾಂಧಿರವರು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದು ಯಾವಾಗ ಎಂಬ ಪ್ರಶ್ನೆ ಕೇಳಬಹುದು. ಅದಕ್ಕೆ ಉತ್ತರ ಯಾವುದು? 1975 ಜೂನ್ 26ರಂದು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವ ಕೆಲಸವನ್ನ ಮಾಡಲಾಗ್ತದೆ. ಇಲ್ಲಿ ಕೆಳಗಡೆ ಓದ್ರಿ. ಇಂದಿರಾ ಗಾಂಧಿರವರ ಸಲಹೆ ಮೇರೆಗೆ ರಾಷ್ಟ್ರಪತಿ ಫಕ್ರುದ್ದೀನ್ ಅಲಿ ಅಹಮದ್ ರವರು ಜೂನ್ 26, 1975ರಲ್ಲಿ ದೇಶದೊಳಗ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ಘೋಷಣೆ ಮಾಡುವಂತ ಅಧಿಕಾರವನ್ನ ಸಂವಿಧಾನದ 352ನೇ ವಿಧಿ ಒಳಗ ಈ ಅಧಿಕಾರವನ್ನ ರಾಷ್ಟ್ರಪತಿಗೆ ಕೊಡ ಮಾಡಲಾಗಿದೆ. ಆ ತುರ್ತು ಪರಿಸ್ಥಿತಿಯನ್ನು ಯಾವ ಕಾರಣಕ್ಕಾಗಿ ಘೋಷಣೆ ಮಾಡಲಾಯಿತು ಎಂಬುದು ಕೆಲವೊಂದು ಮಾಹಿತಿ ಇದೆ. ಜಯಪ್ರಕಾಶ್ ನಾರಾಯಣರವರು 1975 ಜೂನ್ 25ರಂದು ಇಂದಿರಾ ಗಾಂಧಿರವರ ರಾಜೀನಾಮೆಗಾಗಿ ರಾಷ್ಟ್ರವ್ಯಾಪ್ತಿ ಸತ್ಯಾಗ್ರಹವನ್ನ ಮಾಡಲಾಗ್ತದೆ. ಇದರಿಂದ ರಾಜಕೀಯ ಮನಸ್ಥಿತಿ ಕಾಂಗ್ರೆಸ್ಸಿನ ವಿರುದ್ಧ ತಿರುಗಿತು. ಜಯಪ್ರಕಾಶ್ ನಾರಾಯಣರವರು ಚಳುವಳಿ ಮತ್ತು ಬಿಹಾರ್ ಚಳುವಳಿಯನ್ನ 1974ರಲ್ಲಿ ಬಿಹಾರದ ವಿದ್ಯಾರ್ಥಿಗಳು ಪ್ರಾರಂಭವನ್ನ ಮಾಡ್ತಾರೆ. ಆ ಸಮಯದೊಳಗ ದೇಶದ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ ವಿಶ್ಲೇಷಣೆ ಮಾಡಲು ಮೈ ಸೋಷಿಯಲಿಸಂ ಎಂಬ ತಮ್ಮ ಪುಸ್ತಕದಲ್ಲಿ ಜಯಪ್ರಕಾಶ್ ನಾರಾಯಣ್ ಏನ್ ಮಾಡ್ತಾರೆ ಅಂತಂದ್ರ ಸಮಾಜವಾದವನ್ನ ಅಳವಡಿಸಿಕೊಳ್ಳಲು ತಮ್ಮ ವಾದಗಳನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಜಯಪ್ರಕಾಶ್ ನಾರಾಯಣ ಅವರ ಪುಸ್ತಕದ ಹೆಸರೇನು? ಮೈ ಸೋಷಿಯಲಿಸಂ. ಓಕೆ, ಅದನ್ನು ಕೂಡ ನೆನಪಿಟ್ಟುಕೊಳ್ಳಿ. ಜಯಪ್ರಕಾಶ್ ನಾರಾಯಣ ಅವರನ್ನ ಲೋಕ ನಾಯಕ್ ಎಂದು ಅವರನ್ನ ಕರೆಯಲಾಗುತ್ತದೆ. 21ನೇ ಪ್ರಶ್ನೆ, ಇಂದಿರಾ ಗಾಂಧಿ ಅವರ ತಂದೆ, ತಾಯಿ, ಪತಿ ಮತ್ತು ಮಕ್ಕಳ ಹೆಸರನ್ನ ಏನು ಎಂಬ ಪ್ರಶ್ನೆ ಕೇಳಬಹುದು. ಅವರ ತಂದೆ ಜವಾಹರ್ಲಾಲ್ ನೆಹರು, ತಾಯಿ ಕಮಲಾ ನೆಹರು, ಪತಿ ಫಿರೋಜ್ ಗಾಂಧಿ, ಮಕ್ಕಳು ರಾಜೀವ್ ಗಾಂಧಿ ಮತ್ತು ಸಂಜಯ್ ಗಾಂಧಿ. ಪ್ರಶ್ನೆ ಸಂಖ್ಯೆ 22, ಇಂದಿರಾ ಗಾಂಧಿರವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದು ಯಾವಾಗ ಎಂಬ ಪ್ರಶ್ನೆ ಕೇಳಬಹುದು. ಅವು ಎರಡು ಸಲ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಾಗ, ಒಂದು 1959ರಲ್ಲಿ, ಇನ್ನೊಂದು 1960ನೇ ಇಸ್ವಿ ಒಳಗ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಆಯ್ಕೆ ಆಗ್ತದೆ. ಪ್ರಶ್ನೆ ಸಂಖ್ಯೆ 23, ಇಂದಿರಾ ಗಾಂಧಿ ಅವರ ಧರ್ಮ ಯಾವುದು ಎಂಬ ಪ್ರಶ್ನೆ ಕೇಳಬಹುದು. ಅವರು ಯಾವ ಧರ್ಮ ಅಂತಂದ್ರ ಪಾರ್ಸಿ ಧರ್ಮದೊಳಗ ಜನನವನ್ನ ಹೊಂದ್ತಾರೆ. 24, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಚಿವ ಸಂಪುಟದಲ್ಲಿ ಇಂದಿರಾ ಗಾಂಧಿ ಅವರು ಯಾವ ಖಾತೆಯನ್ನು ಹೊಂದಿದ್ದರು ಎಂಬ ಪ್ರಶ್ನೆ ಕೇಳಬಹುದು. ಅವಾಗ ಹೊಂದಿದಂತ ಖಾತೆ ಯಾವುದು? ವಾರ್ತಾ ಮತ್ತು ಪ್ರಸಾರ ಖಾತೆಯನ್ನ ಇಂದಿರಾ ಗಾಂಧಿ ಅವರು ಹೊಂದಿರ್ತಾರೆ. ಪ್ರಶ್ನೆ ಸಂಖ್ಯೆ 25, ರಾಷ್ಟ್ರೀಯ ಪರಮಾಣು ಯೋಜನೆಯನ್ನ ಇಂದಿರಾ ಗಾಂಧಿ ಅವರು ಯಾವಾಗ ಪ್ರಾರಂಭವನ್ನ ಮಾಡಲಾಗ್ತದ ಎಂಬ ಪ್ರಶ್ನೆ ಕೇಳಬಹುದು. ರಾಷ್ಟ್ರೀಯ ಪರಮಾಣು ಯೋಜನೆಯನ್ನ ಇಂಡಿಯಾದವರು ಪ್ರಾರಂಭ ಮಾಡಿದ ಯಾವಾಗ? 1967 ಒಳಗೆ. ಪ್ರಶ್ನೆ ಸಂಖ್ಯೆ 26, 1974ರಲ್ಲಿ ಭಾರತವು ರಾಜಸ್ಥಾನದ ಪೋಖ್ರಾನ್ ಬಂಜರು ಹಳ್ಳಿ ಒಳಗ ಯಾವ ಹೆಸರಿನ ಪರಮಾಣು ಪರೀಕ್ಷೆಯನ್ನು ನಡೆಸಲಾಗುತ್ತದೆ ಎಂಬ ಪ್ರಶ್ನೆ ಕೇಳಬಹುದು. ಅದರ ಹೆಸರೇನು? ಸ್ಮೈಲಿಂಗ್ ಬುದ್ಧ ಅಂತೇಳಿ. ಹಂಗಂತಂದ್ರ ಹಸನ್ಮುಖಿ ಬುದ್ಧ ಎಂಬ ಪರಮಾಣು ಶಕ್ತಿಯನ್ನ ರಾಜಸ್ಥಾನದ ಪೋಖ್ರಾನ್ನಲ್ಲಿ 1974 ಒಳಗ ಇಂದಿರಾ ಗಾಂಧಿ ಅವರು ಮೊದಲ ಬಾರಿಗೆ ಉಡಾವಣೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಈ ಒಂದು ಅವಧಿ ಒಳಗ, ಇವತ್ತಿನ ಅವಧಿಯಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿಗೆ ಸಂಬಂಧಪಟ್ಟಂತ ಕೆಲವೊಂದು ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮುಂದಿನ ಅವಧಿಯೊಳಗ ಇನ್ನ ಇಂದಿರಾ ಗಾಂಧಿ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳಿದ್ವೆ. ಆ ಇಂದಿರಾ ಗಾಂಧಿ ಆದ ನಂತರ ಏಳು ಮಂದಿ ಪ್ರಧಾನಮಂತ್ರಿಗಳಾದಾಗಲ, ಆ ಏಳು ಮಂದಿ ಪ್ರಧಾನಮಂತ್ರಿಗಳ ಬಗ್ಗೆ MCQ ಪ್ರಶ್ನೆಗಳನ್ನ ವಿವರಣೆ ಮಾಡಲಾಗುತ್ತದೆ. ಇಲ್ಲಿಯ ತನಕ ನೋಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ, ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳು. ಈ ವಿಡಿಯೋನ ಆದಷ್ಟು ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ನಮಸ್ಕಾರ. Thank you.